ಮಾಡ್ಲಿಕ್ಕಾಯ್ತು. ಪ್ರತರ್ಕವು ಊಹೆಯು ಮಾಡಲ್ಪಟ್ಟಿತು. ಊಹೆಯನ್ನು ಮೇರು ಪರ್ವತ ಬ್ರಹ್ಮಾದಿ ದೇವತೆಗಳ ಮೀಟಿಂಗ್ ಸ್ಪಾಟ್ ಅದು. ಯಾವಾಗ್ಲೂ ಮೇರು ಶಿಖರದ ತುದಿಯಲ್ಲಿ ಹೋಗಿ ಕೂತ್ರೆ ಅದು ದೇವತೆಗಳೇನೋ ಗುಟ್ಟನ್ನ, ಅದಕ್ಕೆ ಅಂದ್ರೆ ಬೇರೆಯವರಿಗೆ ಯಾರಿಗೂ ಅಲ್ಲಿ ಸುಲಭದಲ್ಲಿ ಪ್ರವೇಶ ಮಾಡಿ ಮಂತ್ರಭೇದವನ್ನು ಮಾಡ್ಲಿಕ್ಕಾಗುದಿಲ್ಲ. ಮಂತ್ರಭೇದ ಅಂದ್ರೆ ಏನು ಗುಟ್ಟಾಗಿ ರಹಸ್ಯವಾಗಿ ಅವರು ಸಂದೇಶವನ್ನು ಅಥವಾ ಇನ್ನೇನೋ ಕೊಡ್ಲಿಕ್ಕೆ ಹೋಗ್ತಾರೆ ಅಂದ್ರೆ ಅದು ಯಾವುದು ಕೂಡ ಅವರಿಗೆ ಮಧ್ಯದಲ್ಲಿ ತೊಡಕಾಗದಂತೆ ಅದನ್ನ ರಕ್ಷಿಸಿಕೊಳ್ಳುವ ಕೆಲಸವನ್ನ ಮಾಡುವುದು ಅಂತ ಅರ್ಥ. ಎಲ್ಲೋಯ್ತು, ಎಲ್ಲೋ ಓಡೋಯ್ತಲ್ಲ. ಅತ್ಯಂತ ಲಕ್ಷಣಯುಕ್ತವಾದಂತಹ ಹನುಮಂತನ ದೇಹದ ಅಳತೆ ಅಂತನ್ನೋದನ್ನ ಕಂಡು ದೇವತೆಗಳು ಕೂಡ ಇಂಥ ಸುಂದರವಾದ ಶರೀರದಿಂದ ಕೂಡಿದವನನ್ನ ನಾವು ಕಂಡಿರ್ಲಿಲ್ಲ ಅಂತ ಆಶ್ಚರ್ಯ ಪಡ್ತಾ ಒಬ್ಬೊಬ್ರು ಒಂದೊಂದು ರೀತಿ ಅವನ ದೇಹದ ಲಕ್ಷಣಗಳಿಂದ ಆಕಾಶಕ್ಕೆ ಅದೊಂದು ಅಲಂಕಾರ ಅನ್ನೋ ಹಾಗೆ ನೋಡ್ತಾ ಇದ್ದಾರೆ. ಸಂಗ್ರಹ ಚಂದ್ರಿಕಾ ಒಮ್ಮೆ ಓದುದಾದ್ರೆ, ಸುರಾಚಲತ್ವಾತ್ ಮೇರೌ ಹಿ ಬ್ರಹ್ಮಾದೀನಾಂ ಸುರಾಣಾಂ ನಿಲಯನಂ ಇಹ ವಿಯತಿ ದ್ರವತಿ ಚಲತಿ. ಇಹ ಅಂದ್ರೆ ವಿಯತಿ ಆಕಾಶದಲ್ಲಿ ಅಂತ ಅರ್ಥ, ದ್ರವತಿ ಚಲತಿ ಅತನು ಸ್ವಲ್ಪ ಅಲ್ಲದ್ದು ಅಂತ, ಬಹಳ ಅಂತ. ಹೇಮ್ನಃ ಧಾಮ ಇವ ಧಾಮ ಪ್ರಭಾ ಯಶಸಃ. ಅಲ್ಲಿ ಅವರು ಧಾಮ ಅಂದ್ರೆ ಮನೆ ಅಂತ ಮಾಡಿದ್ರು, ಇಲ್ಲಿ ಧಾಮ ಅಂತಂದ್ರೆ ಬೆಳಕು, ಕಿರಣ, ಬಂಗಾರದ ಕಿರಣದಂತೆ ಪ್ರಭಾ ಕಿರಣ ಉಳ್ಳವ, ಆದ್ರಿಂದಾಗಿ ಅವನನ್ನ ಹೇಮಧಾಮ ಅಂತ ಕರೆದ್ರು. ಆದ್ರಿಂದಾಗಿ ಹೇಮಾದ್ರಿ ಬಂಗಾರದ ಬೆಟ್ಟಕ್ಕೆ ಸಮನಾದ ರೂಪದಲ್ಲಿ ಹನುಮಂತ ಕಾಣಿಸ್ತಾ ಇದ್ದಾನೆ. ಈ ರೀತಿ ಸಂದೇಹವನ್ನ ಪಡುವ ಜನರ ಮನಸ್ಸಿಗೆ ಹನುಮಂತನ ಶರೀರ ಇದು ಬಂಗಾರದ್ದೇ ಒಂದು ಪ್ರತಿಕೃತಿ, ಅದು ಮೇರುವೆ ಆಗಿರಬೇಕು ಅಂತ ತರ್ಕವನ್ನ ಮಾಡಿ ಊಹಿಸ್ಲಿಕ್ಕೆ ಸಾಧ್ಯ ಆಗುವ ಹಾಗೆ ಹನುಮಂತ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇದ್ದಾನೆ. ವಾಯುಮಾರ್ಗೆ ನಿಲಾಲಂಬೆ ಪಕ್ಷವಾ ನಿಹ ಪರ್ವತಃ. ಭಾರತದ ರಾಮಾಯಣದ ಮಾತು. ಶಿಶುವೇ ಸ ಮಹಾತೇಜಾಃ ಮಹಾಕಾಯೋ ಮಹಾಕಪಿ ವಾಯುಮಾರ್ಗೆ ನಿರಾಲಂಬೆ ಪಕ್ಷವಾನಿವ ಪರ್ವತಃ. ದೊಡ್ಡ ಶರೀರದ ಹನುಮಂತ ವಾಯುಮಾರ್ಗದಲ್ಲಿ ಯಾವುದೇ ಮೇಲಿನಿಂದ ಒಂದು ಜೋಕಾಲಿ ಹಾಕೊಂಡು ಇಷ್ಟು ದೂರಕ್ಕೆ ಫೋಟೋ ತೆಗೆಸ್ಕೊಳ್ಳಿಕ್ ಮಾತ್ರ ಆಕಾಶದಲ್ಲಿ ಹಾರಿದ ಹಾಗೆ ಮಾಡಿ ಆಮೇಲೆ ಕೆಳಗಡೆ ಬಿದ್ದು ಕೈಕಾಲು ಮುರ್ಕೊಂಡಿದ್ದು, ಆಮೇಲೆ ಅದರ ಪರಿಚಯವನ್ನು ಕೊಡದೇ ಇರುವುದರಿಂದ ಅದು ಗೊತ್ತೇ ಇಲ್ಲದೆ ಸಮಾಜದಲ್ಲಿ ಒದ್ದಾಟ ಪಡುವ ಹಾಗೆ ಅಲ್ಲ, ಅದು ಅವ್ರಿಗೆ ಗೊತ್ತಿತ್ತು ಯಾರ ಸಹಾಯವೂ ಅಲ್ಲಿ ಸಿಗಲ್ಲ ಅಂತ. ಹಾಗಾಗಿ ನಿರಾಲಂಬವಾಗಿ ಪಕ್ಷವುಳ್ಳ ಗರುಡನಂತೆ ಪರ್ವತ ರೂಪದಲ್ಲಿ ಇರುವ ಎಲ್ಲ ಅನುಕೂಲಗಳನ್ನು ಕೂಡ, ಪಕ್ಷ ಉಳ್ಳದ್ದು ಅಂದ್ರೆ ರೆಕ್ಕೆ ಉಳ್ಳದ್ದು. ಪರ್ವತಗಳಲ್ಲಿ ವಸ್ತುತಃ ಬೇರೆದಕ್ಕೆ ರೆಕ್ಕೆ ಇಲ್ಲ, ಇದಕ್ಕೆ ರೆಕ್ಕೆ ಇತ್ತು ಯಾವ್ದು ಮೇರುವಿಗೆ. ಆದ್ರೆ ಇವನು ಪಕ್ಷವಾನ್, ರೆಕ್ಕೆಗಳಿರುವಂತೆ ಕಾಣಿಸ್ತಿದ್ದ, ವಸ್ತುತಃ ಅವನ ಹತ್ರ ರೆಕ್ಕೆ ಇರ್ಲಿಲ್ಲ ವಾಯುಮಾರ್ಗದಲ್ಲಿ ಹೋಗುವಾಗ. ವೈಷ್ಣವಿಯವರು ಹೇಳಿ, ಅಲಂಕರೋತ್ಯಸ್ಯ ವಿಶಾಲ ಮೂರ್ತೇಃ. ಇಲ್ವ ಯಾರು ಯಾರಿದ್ದಾರೆ? ಏನು ಕಾಣಿಸ್ತಿಲ್ಲ ನನಗೆ. ಹಾ, ನವನಿಧಿಯವರು ಹೇಳಿ. ಅಲಂಕರೋತ್ಯಸ್ಯ ವಿಶಾಲ ಮೂರ್ತೇಃ.
ಅಲಂಕರೋತ್ಯಸ್ಯ ವಿಶಾಲಮೂರ್ತೇಃ. ಅಲಂಕರೋತ್ಯಸ್ಯ ವಿಶಾಲಮೂರ್ತೇಃ.
ಪುರೋ ವಿಶಾಲಂ ವನಮಾಲಿಕೇಯಂ.
ಪುರೋ ವಿಶಾಲಂ ವನಮಾಲಿಕೇಯಂ. ಪುರೋ ವಿಶಾಲಂ ವನಮಾಲಿಕೇಯಂ.
ಆಕಾಶಮಾಕಾಶ ಸುರಾಪಗೇವ.
ಆಕಾಶಮಾಕಾಶ ಸುರಾಪಗೇವ. ಆಕಾಶಮಾಕಾಶ ಸುರಾಪಗೇವ.
ಸಮುದ್ರ ಸೀಮೇವ ಭುವೋವಕಾಶಂ.
ಸಮುದ್ರಸೀಮೇವ ಭುವೋವಕಾಶಂ. ಸಮುದ್ರಸೀಮೇವ ಭುವೋವಕಾಶಂ. ಪ್ರಕಾಶ.
ಹೇಳಿ.
ಅಲಂಕರೋತಿ ಅಸ್ಯ ವಿಶಾಲ ಮೂರ್ತೇಹೆ. ವಿಶಾಲ ಮೂರ್ತಿ ಅಂತಂದ್ರೆ ದೊಡ್ಡದಾದ ಶರೀರವುಳ್ಳವ. ವಿಶಾಲ ಮೂರ್ತಿ ಯಸ್ಯ ಸಹ ವಿಶಾಲ ಮೂರ್ತಿ. ವಿಶಾಲ ಮೂರ್ತಿಯಾದ ಹನುಮಂತನ ಆ ಶರೀರದ ಎದೆಯ ಭಾಗದಲ್ಲಿ ವಿಶಾಲ ಮೂರ್ತೇಹೇ ಅಸ್ಯ ಹನುಮತಃ ಪುರಃ ಎದೆಯಲ್ಲಿ ಇರುವ ವನಮಾಲಿಕೇಯಂ. ಈ ವನಮಾಲ, ವನಮಾಲ ಅಂದ್ರೆ ಕಾಡಿನ ಹೂ ಎಲೆಗಳಿಂದ ತಯಾರಾದ ಅಪೂರ್ವವಾದ ಮಾಲೆ. ಆ ವನಮಾಲೆಯನ್ನ ಎದೆಯಲ್ಲಿ ತೊಟ್ಟಿದ್ದಾನೆ. ಆಕಾಶ ಅಂದ್ರೆ ಆಕಾಶವೇ. ಆಕಾಶಂ ಆಕಾಶ ಆಕಾಶ ಸುರಾಪಗೇವ, ಆಕಾಶದಲ್ಲೇ ಹರಿಯುವ ಗಂಗೆಯ ನೀರನ್ನು ಎಂಬಂತೆ ಸುರಾಪಗ ಅನ್ನೋದು ಆಕಾಶ ಗಂಗಾ ಅಂತ ಅರ್ಥ. ಆಕಾಶ ಗಂಗೆಯನ್ನೆಂಬಂತೆ ಅವನು ಬಿಳಿಯಾದ ಅದು ಮಾಲೆ ನೀರು ಹರಿಯುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಭೂಮಿಯಲ್ಲಿ ಮಧ್ಯದಲ್ಲಿ ಎಲ್ಲೋ ಒಂದು ಗಂಗೆ ಹರಿದು ಹೋಗ್ತಾ ಇದೆ ಮಾಲಾಕಾರದಲ್ಲಿ. ಸಮುದ್ರವನ್ನ ಕೊನೆಗೆ ಅದು ಇನ್ನೂ ಒಂದು ರೀತಿಯಲ್ಲಿ ಹೇಳ್ತಾ ಇರೋದನ್ನ ಸಮುದ್ರ ಸೀಮೆಯವ ಸಮುದ್ರ ವೇಲೇವ ಅಲಂಕರೋತಿ. ಆ ಅಲಂಕಾರ ಯಾವ ರೀತಿಯದ್ದು ಅಂದ್ರೆ ಸಮುದ್ರದ ಬದಿಯಲ್ಲಿ ದಂಡೆ ಇದ್ರೆ ಬೆಳ್ಳಗಿನ ಮರಳಿನಿಂದ ಹೇಗೆ ಕಾಣುತ್ತೋ ಹಾಗೆ ಆಕಾಶಕ್ಕೆ ಹಾರ ಹಾಕಿದಂತೆ, ಸಮುದ್ರಕ್ಕೆ ದಂಡೆ ಇಟ್ಟಂತೆ ಹನುಮಂತನ ಸಾಮರ್ಥ್ಯ ಹೆಚ್ಚು ಸ್ಪಷ್ಟವಾಗಿ ಲೋಕಕ್ಕೆ ತಿಳಿದು ಬಂತು. ಅಲಂಕರೋತಿ ಕೃಂಜಕರಣೆ ಅಲಂ ಶಬ್ದದ ಸಹಯೋಗದೊಂದಿಗೆ ಹುಟ್ಟಿದ ರೂಪ ಅಲಂಕರೋತಿ. ಲಟ್ ಪ್ರಥಮ ಏಕ ಅಲಂಕರೋತಿ ಅಸ್ಯ ಅಲಂಕರೋತ್ಯಸ್ಯ ಎಣ್ ಸಂಧಿ. ವಿಶಾಲಾ ಮೂರ್ತಿ ಅಸ್ಯ ಸಹ ವಿಶಾಲಮೂರ್ತಿ ತಸ್ಯ ವಿಶಾಲಮೂರ್ತೇಃ ಷಷ್ಠಿ ಏಕ ಪುಲ್ಲಿಂಗ. ಉರೋಹೋ ಉರಹ ಉರಸಿ ಉರಾಂಸಿ, ಇದು ನಮ್ಮ ಪರೀಕ್ಷೆ. ಹೇಗೆ ಅಸ್ಯ ಹಿಂದೆ ಅಲಂಕರೋತ್ಯಸ್ಯ ಅನ್ನಲಿತ್ತು. ಅಸ್ಯ ಅಂದ್ರೆ ಈ ಹನುಮಂತನಿಗೆ ವಿಶಾಲಂ ಉರಹ ಅಗಲವಾದ ಎದೆ, ಆ ಎದೆಯಲ್ಲಿ ವನಮಾಲಿಕ ಕಾಡಿನಲ್ಲಿ ಬೆಳೆದ ಮನುಷ್ಯ ಸ್ಪರ್ಶಿಸದ ವನಮಾಲಿಕ ಆಕಾಶದಲ್ಲಿ ಆ ಹನುಮಂತ ಹಾರ್ಕೊಂಡು ಹೋಗುವಾಗ ಜೋತು ಬಿದ್ದ ಮಾಲೆಯನ್ನು ಕುರಿತು ವರ್ಣನೆ ಮಾಡ್ತಾ ಎದೆಯಲ್ಲಿ ಹಾಕಿಕೊಂಡ ವನಮಾಲೆ ಅಂತ ಅನ್ನೋದು ಇವರಿಗೆ ಆಕಾಶದ ದೇವತೆಗಳನ್ನು ಕರೆಸಿ ಕಾರ್ಯಕ್ರಮ ಮಾಡುವ ಅಭ್ಯಾಸ. ಅಲ್ಲಿಗೆ ಗಂಗೆ ಬರುವಾಗ ಭೂಮಿಯಿಂದ ಒಂದು ಗಿಫ್ಟ್ ಕಳಿಸಿದ ಹಾಗೆ ಹನುಮಂತನೇ ಬಂದ ಅಂತ. ಹೇಗೆ ಸಮುದ್ರಕ್ಕೆ ಸುತ್ತ ಅದರ ದಂಡೆ ಎನ್ನುವುದನ್ನೇ, ಬೆಳ್ಳಗಿರುವ ದಂಡೆ ಎನ್ನುವುದನ್ನು ಮಾಲೆ ಅಂತ ಚಿಂತಿಸಿ ಅವನು ಹೊರಟನು, ಹಾಗೆ ಈ ಸಮುದ್ರವು ಕೂಡ ಅದರ ಎಲ್ಲೆಯನ್ನು ಅಲ್ವಾ, ಕರೆಕ್ಟ್. ಆಕಾಶವನ್ನು, ನಭವನ್ನು ಆಕಾಶ ಗಂಗೆಯಂತೆ, ಸಮುದ್ರದ ಸೀಮೆ ಎನ್ನುವಂತೆ, ದಡ ಎನ್ನುವಂತೆ ಅಲಂಕರಿಸಿದೆ, ಅಲಂಕಾರವನ್ನು ಮಾಡಿದೆ. ಈ ಶ್ಲೋಕ ಅಂತ ಅದ್ಭುತವಾದ ಸಂಗತಿಯನ್ನ ಹೇಳಿದೆ ಅಂತ. ಆಕಾಶ ಸುರಾಪಕ ಸ್ವರ್ಗ ಗಂಗೇವ ಭೂಭಾಗಂ ಸಮುದ್ರವೇವ. ಯಾಕೋ ಹೇಳ್ತಾ ಇದೆ. ಅಲಂಕರೋತಿ ಲಟ್ ಪ್ರಥಮ ಏಕ, ಅಸ್ಯ ಷಷ್ಠಿ ಏಕ, ವಿಶಾಲಮೂರ್ತೇಃ ಷಷ್ಠಿ ಏಕ ಪುಲ್ಲಿಂಗದಲ್ಲಿ, ಪುರಃ ಪುಲ್ಲಿಂಗ ಪ್ರಥಮ ಏಕ, ವಿಶಾಲಂ ಪುಲ್ಲಿಂಗ ಸಾರಿ ನಪುಂಸಕಲಿಂಗ ಪ್ರಥಮ ಏಕ, ವಿಶಾಲಂ ನಪುಂಸಕಲಿಂಗ ಪ್ರಥಮ ಏಕ, ವನಮಾಲಿಕಾ ಅಂತ ಶಬ್ದ ಸ್ತ್ರೀಲಿಂಗ ಪ್ರಥಮ ಏಕ, ಇಯಂ ಸ್ತ್ರೀಲಿಂಗ ಪ್ರಥಮ ಏಕ, ಆಕಾಶಂ ಪುಲ್ಲಿಂಗ ದ್ವಿತೀಯ ಏಕ, ಆಕಾಶ ಸುರಾಪಕ, ಸುರಾಪಕ ಅಂದ್ರೆ ದೇವಲೋಕದ ಗಂಗೆ, ಸುರಾಪಕ ಅಂದ್ರೆ ಆಕಾಶ ಗಂಗೆ ಅಂತ ಅರ್ಥ. ಸುರಾಪಕ ಇವ ಸುರಾಪಕೇವ. ಯಾವ ಸಂಧಿ? ಪುಣ್ಯ ಸಂಧಿ. ಸಮುದ್ರ ಸೀಮಾ ಇವ, ಸಮುದ್ರ ಸೀಮಾ, ಸಮುದ್ರ ಸೀಮಾ ತಮೇವ ಭುವಃ ಷಷ್ಠಿ ಏಕ, ಅವಕಾಶಂ ಸಮುದ್ರ ಸೀಮಾ, ಸಮುದ್ರಸ್ಯ ಸೀಮಾ, ಸಮುದ್ರ ಸೀಮಾ ಇವ ಅವ್ಯಯ ಸೀಮೇವ ಗುಣ, ಭುವಾಹ ಅವಕಾಶಂ ಭುವೋವಕಾಶಂ ಪೂರ್ವರೂಪಸಂಧಿ ಷಷ್ಠಿ ಷಷ್ಠಿ ವಿಭಕ್ತಿ ಏಕವಚನ, ಅವಕಾಶಂ ಪುಲ್ಲಿಂಗ ಪ್ರಥಮ ಏಕ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಿತಂ ಅಸ್ತು. ಡೌಟ್ ಇದೆಯಾ?